Bigg Boss Kannada season 10ನ live ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಏನೇನಾಯಿತು ಮನೆಯಲ್ಲಿ ನೋಡ್ಕೊಂಬರೋಣ ಬನ್ನಿ. ಕ್ವಿಕ್ಕಾಗಿ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಸಂಗೀತ ಅವರು ನೋಡ್ಬೋದು, ಅವರು ಕಂಪ್ಲೀಟಾಗಿ ಮೈಕು ಮುಂಜಾನೆ ಎದ್ಬಿಟ್ಟು ಮೈಕು ಕರೆಕ್ಟಾಗಿ ಹಾಕಿರಲಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಸರ್ತಿ ನಿನ್ನೆಯಿಂದ ವಾರ್ನಿಂಗ್ ಕೊಡ್ತಾನೆ ಇದ್ದಾರೆ ಬಿಗ್ ಬಾಸ್ ಅವರು. ಅಂದ್ರೂ ಅವರು ಸರಿ ಮಾಡ್ಕೊಂಬೋದ್ರಲ್ಲಿ ಫೇಲ್ ಆಗ್ತಾಯಿದ್ದಾರೆ. ಅದು ತುಕಾಲಿ ಸಂತೋಷ್ ಅವರು, ಮೈಕಲ್ ಅವರು ಜಾಸ್ತಿ ಮಾಡ್ತಿದ್ರು. ಆ್ಯಕ್ಚುಲಿ ಮನೆಯಲ್ಲಿ ಜಾಸ್ತಿ ರೂಲ್ಸ್ ಬ್ರೇಕ್ ಮಾಡಿದ್ದು ಅವರೇ. ಸಂಗೀತ ಅವರೇ ಎಲ್ರಿಗೂ ಬುದ್ಧಿ ಹೇಳೋರೆ, ಕ್ಯಾಪ್ಟನ್ ಆಗಿಯೇ ಕೂಡ ಆಗಿದ್ದರು. ಆವಾಗಲೂ ಕೂಡ ಒಂದೆರಡು ಸರ್ತಿ ಆಗಿದ್ದರು. ಬಟ್ ಇತ್ತೀಚೆಗೆ ತುಂಬಾ ಅವರು ಮೈಕ್ ಕರೆಕ್ಟಾಗಿ ಹಾಕೋತಾ ಇಲ್ಲ. ಈ ಥರ ಪ್ರಾಬ್ಲಮ್ ತುಂಬಾ ಆಗ್ತಾಯಿದೆ. ತುಂಬ ಸರ್ತಿ ಅಂದರೆ ಕೋಪದಲ್ಲಿ ಹೇಳ್ತಾಯಿದ್ರು ಬಿಗ್ ಬಾಸ್, ಸಂಗೀತ ಸರಿಯನ್ನು ಮೈಕ್ ಸರಿಯಾಗಿ ಹಾಕಿ ಅಂತ. ಲಾಸ್ಟ್ ವಾರ್ನಿಂಗ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಇಲ್ಲಿ ಒಂದು ಎಡವಟ್ಟಾಗುತ್ತೆ. ನೆಕ್ಸ್ಟು ಇಲ್ಲಿ ವಿನಯ್ ಮತ್ತು ಕಾರ್ತಿಕ್ ಅವರು ಕಿಚನಲ್ಲಿ ಇರ್ತಾರೆ. ಆವಾಗ ಕಾರ್ತಿಕ್ ಅವರು ಒಂದು ಎಡವಟ್ಟು ಮಾಡ್ಕೋತಾ ಇದ್ದಾರೆ, ಏನೋ ಡೀಪಾಗಿ ಮಾತಾಡ್ತಾ ಇದ್ದಾರೆ. ಮಾತಾಡ್ತಾ ಮಾತಾಡ್ತಾನೆ ಟೀಗೆ ಸಕ್ಕರೆ ಹಾಕೋ ಬದಲು ಉಪ್ಪನ್ನು ಹಾಕ್ತಾರೆ. ಆ್ಯಕ್ಚುಲಿ ಗೊತ್ತಾಗಲ್ಲ ಅವ್ರಿಗೆ. ಹಾಕಿದ್ಮೇಲೆ, ಜಸ್ಟ್ ಹಾಕಿದ್ಮೇಲೆ ಮಚ್ಚ ಮಿಸ್ ಹೊಡಿತು, ಉಪ್ಪು ಹಾಕಿದೆ ಅಂತ ಹೇಳಿದಾಗ ಫುಲ್ಲು ಬಿದ್ದು ಬಿದ್ದು ನಗ್ತಾರಂತಲೇ ಹೇಳ್ಬೋದು. ವಿನಯ್ ಅಂತಾರೆ, ಏನಾಗಿದೆ ಕಣೋ ನಿನಗೆ ಕಾರ್ತಿಕ್, ಚೆನ್ನಾಗಿದ್ದಲ್ಲೋ ಸ್ಟಾರ್ಟಿಂಗಲ್ಲಿ 3-4 ವೀಕ್ಸ್ ಚೆನ್ನಾಗಿದ್ದೆ, ಮುಂದೆ ಅದು ಏನಾಯಿತೋ ಗೊತ್ತಿಲ್ಲ ನಿನಗೆ, ಕಂಪ್ಲೀಟ್ ನೀನು ಏನು ವಿಚಿತ್ರವಾಗಿ ಆಡ್ತಾ ಇದೆಯಾ ಏನೋ ಗೊತ್ತಾಗ್ತಿಲ್ಲ, ಸುಮ್ಮನೆ ಏನೇನೋ ಪೋಟ್ರೆ ಮಾಡಬೇಡ ಗುರು, ನಾನು ಸರಿಯಾಗೇ ಇದ್ದೀನಿ, ನೀನು ಏನೇನೋ ಹೇಳಿ ಮತ್ತೆ ನೀವು ವ್ಯೂವರ್ಸ್ಗೆ ಇದು ಮಾಡಬೇಡ ಅಂತ ಫುಲ್ಲು ಹೆವಿ ನಗ್ತಾರಂತಲೇ ಹೇಳ್ಬೋದು ವಿನಯ್ ಅವರು. ಅದನ್ನು ಅಲ್ಲಿ ಟೀ ಅದನ್ನೆಲ್ಲ ಚೆಲ್ಲಿ ಇನ್ನೊಂದು ಸರ್ತಿ ಮತ್ತೆ ಟೀನ ಮಾಡ್ತಾರೆ. ನೀವು ನಾಳೆ ಎಪಿಸೋಡ್ ನೋಡ್ತೀರಾ ಏನೇನು ಎಡವಟ್ಟು ಮಾಡ್ಕೊಂಡಿದಾರಂತ. ಮತ್ತೆ ಸಕ್ಕರೆ ಟೀನ ಮಾಡ್ತಾರೆ, ಉಪ್ಪು ಹಾಕ್ತಾರಂತಲೇ ಹೇಳ್ಬೋದು. ಮಿಸ್ ಆಗಿ ಅದು ಹೆಂಗೆ ಗೊತ್ತಾಗಿಲ್ಲ, ಮಾತಾಡ್ತಾಯಿದ್ರು ಹೆವಿ. ಆ ಮಾತಿನ ಭರದಲ್ಲಿ ನೆನಪಾರಿ ಉಪ್ಪು ಹಾಕಿ ಟೀ ಮಾಡ್ತಾರೆ. ಅದಾದ ಮೇಲೆ ಇಲ್ಲಿ ಗಾರ್ಡನ್ ಏರಿಯಾದಲ್ಲಿ ಎಕ್ಸಸೈಸ್ ಮಾಡ್ತಾರಲ್ಲ, ಆ ಜಾಗದಲ್ಲಿ ಬಂದು ಅದ್ರ ಬಗ್ಗೆನೇ ಮಾತಾಡ್ಕೊಂಡು ನಗ್ತಾ ಇರ್ತಾರೆ ಎಲ್ಲರೂ.